ಇನ್ನಿದು ಮೊದಲನೇ ದಿನದ ಸರ್ಪ ಸಂಸ್ಕಾರದಂಥ ವಿಡಿಯೋ. ಸುಬ್ರಹ್ಮಣ್ಯದಲ್ಲಿ ನಾವು ಮೊದಲೇ ಬುಕ್ಕಿಂಗ್ ಮಾಡ್ಕೊಂಬಂದಂಗೆ ಸರ್ಪ ಸಂಸ್ಕಾರಕ್ಕೆ ಬೆಳಗ್ಗೆ ಎಂಟು ಮೂವತ್ತಕ್ಕೆ ಅಲ್ಲಿ ಇರಬೇಕು ಅಂತ ಸಹ ಹೇಳಿರ್ತಾರೆ. ನಾವು ಹಿಂದಿನ ದಿನವೇ ಬಂದು ಉಳ್ಕೊಂಡಿರ್ತೀವಿ, ಹಿಂದಿನ ದಿನವೇ ಟೋಕನ್ ನಂಬರ್ ಹಾಕಿರ್ತಾರೆ. ಅವ್ರು ಕೊಟ್ಟಿರೋಂಥ ನಂಬರ್ಗೆ ಕೂತಿರಬೇಕು. ನಂತರ ಹತ್ತೂವರೆಗೆ ಪೂಜೆ ಶುರುವಾಗುತ್ತೆ, ಹನ್ನೊಂದು ಮೂವತ್ತಕ್ಕೆ ಪೂಜೆ ಮುಗಿಯುತ್ತೆ. ಅಂದರೆ ನಾವು ಮಾತ್ರ ಎಂಟೂವರೆಗೆ ಬರಬೇಕಾಗಿರುತ್ತೆ. ಅದಕ್ಕೂ ಮುಂಚೆ ನಾವು ಸ್ನಾನ ಮಾಡಿಕೊಂಡು ಕುಂಬ ಕುಮಾರಧಾರದಲ್ಲಿ ಬೆಳಿಗ್ಗೆ ಆರು ಗಂಟೆಗೆ ಸ್ನಾನ ಮಾಡ್ಕೊಂಡು ಏಳುವರೆಗೆ ದೇವರ ದರ್ಶನ ಮುಗಿಸ್ಕೊಂಡು ಬಂದು ಅಲ್ಲಿ ಕೂರಬೇಕಾಗುತ್ತೆ. ಇನ್ನು ಹನ್ನೊಂದುವರೆಗೆ ಪೂಜೆ ಮುಗಿದ ನಂತರ ಮತ್ತೆ ರೂಮ್ಗೆ ಹೋಗಿ ಸ್ನಾನ ಮಾಡಿಕೊಂಡು ನಂತರ ಹನ್ನೆರಡುವರೆಗೆ ಬಂದು ತಿಂಡಿಗೆ, ತಿಂಡಿ ಅನ್ಬೋದು ಅಥವಾ ಊಟ ಅನ್ಬೋದು, ಆವಾಗ ಬಂದು ಕೂರಬೇಕಾಗುತ್ತೆ. ಮತ್ತು ಇದಾದ ನಂತರ ಸಂಜೆ ನಾಲ್ಕೂವರೆ ಐದು ಗಂಟೆಯಿಂದ ದೇವಸ್ಥಾನದ ಹೊರಭಾಗದಿಂದ ಪ್ರದಕ್ಷಿಣೆಯನ್ನು ಹಾಕಿ ನಂತರ ಸಂಜೆ ಆರು ಗಂಟೆಗೆ ಮತ್ತೆ ಕೊಡುವಂಥ ತಿಂಡಿಯನ್ನು ಸೇವಿಸಿ, ದೇವಸ್ಥಾನದಲ್ಲಿ ಕೊಡುವಂಥ ತಿಂಡಿಯನ್ನು ಸೇವಿಸಿ ಮತ್ತೆ ಬಂದು ಉಳ್ಕೋಬೇಕಾಗುತ್ತೆ. ಮತ್ತೆ ಮಾರನೇ ದಿನ ಬೆಳಿಗ್ಗೆ ಐದು ಗಂಟೆಗೆ ಸ್ನಾನ ಮುಗಿಸಿಕೊಂಡು, ಅಂದರೆ ರೂಮಿನಲ್ಲೇ ಸ್ನಾನ ಮುಗಿಸಿಕೊಂಡು ಬರಬೇಕು ಅಂತ ಹೇಳಿದ್ದಾರೆ. ಯಾಕೆಂತಂದರೆ ಕುಮಾರಧಾರಕ್ಕೆ ಮತ್ತೆ ಸ್ನಾನಕ್ಕೆ ಹೋಗಂಗಿರೋದಿಲ್ಲ. ದೇವಸ್ಥಾನದ ಹೆಬ್ಬಾಗಿಲಿಂದ ಆಚೆ ಇರುತ್ತೆ ಅದು. ದೇವಸ್ಥಾನದ ಹೆಬ್ಬಾಗಿಲಿನ ಒಳಭಾಗದಲ್ಲಿ ಇರಬೇಕು ಸರ್ಪ ಸಂಸ್ಕಾರದ ಮೊದಲನೇ ದಿನದ ಪೂಜೆ ಮುಗಿದ ನಂತರ ಅಂತ ಹೇಳಿ ಶಾಸ್ತ್ರ ಹೇಳುತ್ತೆ ಎಂಬ ಕಾರಣಕ್ಕೆ ರೂಮ್ನಲ್ಲಿ ಸ್ನಾನ ಮಾಡ್ಕೊಂಡು ಬೆಳಿಗ್ಗೆ ಐದು ಗಂಟೆಗೆ ಇರಬೇಕು.